ನಮಸ್ಕಾರ. ರಚಿತಾ ರಾಮ್ ಅವರು ಕೂಡ ಈಗ ದರ್ಶನ್ ಬಗ್ಗೆ ಮಾತಾಡಿದ್ದಾರೆ. ನಿಮಗೆ ಗೊತ್ತಿರ್ಬೋದು, ಈಗ ರಮ್ಯಾನು ಕೂಡ ಮಾತಾಡಿದ್ದಾಯಿತು. ಈಗ ರಚಿತಾ ರಾಮ್ ಸರದಿ. ರಚಿತಾ ರಾಮ್ ಅವ್ರಿಗೆ ಯಾರೋ ಆಪ್ತರು ಹೋಗಿ ಕೇಳಿದ್ದಾರಂತೆ, ನೀವು ಇದಕ್ಕೆ ಏನು ಹೇಳ್ತೀರಾ, ಈಗ ರಚಿತಾ ದರ್ಶನ್ ಬೇರೆ ಅರೆಸ್ಟ್ ಆಗ್ಬಿಟ್ಟಿದ್ದಾನೆ ಕೊಲೆ ಕೇಸಲ್ಲಿ ಅಂತ ಕೇಳಿದ್ದಕ್ಕೆ, ನಂಗೆ ಅದ್ರ ಬಗ್ಗೆ ಏನು ಕೇಳೋಕೆ ಹೋಗ್ಬಿಡಿ, ಕಾನೂನು ಪ್ರಕಾರ ಆತನಿಗೆ ಆತ ತಪ್ಪು ಮಾಡಿದ್ದೆ ನಿಜ ಆಗಿದ್ರೆ ಶಿಕ್ಷೆ ಸಿಗಲಿ ಅಂತ ಹೇಳಿ ರಚಿತಾ ರಾಮು ಹೇಳ್ತಾರೆ. ನೀವು ನೋಡಿರ್ಬೋದು, ಇತ್ತೀಚೆಗೆ ರಚಿತಾ ರಾಮ್ ಹೆಸರು ಕೂಡ ದರ್ಶನ್ ವಿಷಯದಲ್ಲಿ ಭಾಳ ತಳಕು ಹಾಕೊಳ್ಳೋದು. ಯಾಕೆಂದರೆ ದರ್ಶನ್ ಅವರು ಯಾವುದೇ ಸಿನಿಮಾ ಮಾಡಿದ್ರು ಕೂಡ ರಚಿತಾ ರಾಮ್ ಅವರೇ ನಾಯಕಿಯಾಗಿ ಕೂಡ ಗುರುತಿಸ್ಕೊಳ್ಳೋರು. ಇದೇ ಕಾರಣಕ್ಕೋಸ್ಕರ ಅದು ಬರ್ತಿತ್ತು. ಆದರೆ ಸ್ವತಃ ಈಗ ರಚಿತಾ ರಾಮ್ ಅವರೇ ಕೊಲೆ ಮಾಡಿದವನಿಗೆ ಯಾರ ಪರನೂ ಕೂಡ ವಹಿಸ್ಕೋಬಾರ್ದು, ಅವರು ದರ್ಶನ್ ಅವರು ಕೊಲೆ ಮಾಡಿದ್ದು ನಿಜ ಅಂತ ಆದರೆ ಖಂಡಿತ ಅವರಿಗೆ ಕಾನೂನಿನ ಪ್ರಕಾರ ಏನು ದೊಡ್ಡ ಶಿಕ್ಷೆ ಇದೆ ಎಲ್ಲ ಶಿಕ್ಷೆ ಅವ್ರಿಗೆ ಸಿಗಲಿ ಅಂತ ಹೇಳಿ ಇಲ್ಲಿ ರಚಿತಾ ರಾಮ್ ಅವರು ಕೂಡ ಹಾರೈಸಿದ್ದಾರೆ. ಅಲ್ಲಿಗೆ ದರ್ಶನ್ ಜೊತೆ ನಟನೆ ಮಾಡಿದ ಸಹ ನಾಯಕಿಯರೇ ಕೂಡ ಹಾಗೂ ನಾಯಕಿಯರಿಗೆ ಇವನು ಮಾಡಿದ ಕೆಲಸ ಒಪ್ಕೊಳಕ್ ತಯಾರಿಲ್ಲ. ಯಾರು ಕೂಡ ಒಪ್ಕೊಳ್ಳೋಂಥದ್ದಲ್ಲ. ಒಂದು ಜೀವ ತೆಗೆಯೋದು ಮಕ್ಕಳಾಟ ಆಯಿತಾ? ಒಂದು ಮಕ್ಕಳಾಟ ಆಗುತ್ತೆ ಅದು ಜೀವ ತೆಗೆಯುವಂಥದ್ದು. ಅದಕ್ಕೆ ಜೊತೆ ನಟಿಸಿದ ನಟಿನೂ ಕೂಡ ಈ ಮಾತು ಹೇಳ್ತಾರೆ ಅಂತಂದಮೇಲೆ ನೀನು ಏನು ಭಾಳಪ್ಪ ನನಗೆ. ಇನ್ನು ಕೆಲವೊಂದು ಅಂಧಾಭಿಮಾನಿಗಳು ಅಂತಲೇ ಹೇಳ್ಬೋದು. ಅದಕ್ಕೆ ಇನ್ನೂ ಒಂದು ಉದಾಹರಣೆ ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತೀನಿ. ಆ ನೋಡಿ ಆ ವಿಡಿಯೋ, ಆ ಫೋಟೋ ಅದು ನೋಡಿಬಿಟ್ರೆ ನಿಜಕ್ಕೂ ನೀವೇ ಏನು ಚಪ್ಪಲಿ ತಗೊಂಡು ಹೊಡಿತೀರಾ ಮೋಸ್ಟ್ಲಿ ಅವನಿಗೆ. ತೋರಿಸ್ತೀನಿ ನೋಡಿ.